ಕರ್ನಾಟಕದಲ್ಲಿ ತನ್ನ ಅಸ್ತಿತ್ವವನ್ನು ಮತ್ತಷ್ಟು ಬಲಪಡಿಸಿಕೊಂಡ ಮರ್ಸಿಡಿಸ್ ಬೆಂಜ್ ಬೆಂಗಳೂರಿನಲ್ಲಿ ಅತ್ಯಾಧುನಿಕ ಐಷಾರಾಮಿ ಶೋರೂಮ್ ಮತ್ತು ಮೇಬ್ಯಾಕ್ ಲಾಂಜ್ ವಿವಾ ಸ್ಟಾರ್ ಉದ್ಘಾಟನೆ. ಬೆಂಗಳೂರು ನಗರವು ಭಾರತದಲ್ಲಿ ಮರ್ಸಿಡಿಸ್ ಬೆಂಜ್ನ ಮೇಬ್ಯಾಕ್ ಲಾಂಜ್ ಮತ್ತು ಮೇಬ್ಯಾಕ್ ಐಕಾನ್ಸ್ ಆಫ್ ಲಕ್ಸುರಿ ಎರಡೂ ಮಳಿಗೆ ಹೊಂದಿರುವ ಮೊದಲನೆಯ ನಗರವಾಗಿ ಹೊರಹೊಮ್ಮಿದೆ. ಜಾಗತಿಕ ಮಟ್ಟದಲ್ಲಿ ಮರ್ಸಿಡಿಸ್ ಮೇಬ್ಯಾಕ್ನ ಟಾಪ್ 5 ಮಾರುಕಟ್ಟೆಗಳಲ್ಲಿ ಭಾರತ ಈಗ ಸ್ಥಾನ ಪಡೆದಿದೆ. ಮರ್ಸಿಡಿಸ್ ಬೆಂಜ್ ಇಂಡಿಯಾ ಸಂಸ್ಥೆಯು ಅತಿ ಐಷಾರಾಮಿ ಮರ್ಸಿಡಿಸ್ ಮೇಬ್ಯಾಕ್ ಜಿಎಲ್ಎಸ್ 600 ಎಸ್ಯುವಿ ಅನ್ನು ಬೆಂಗಳೂರಿನಲ್ಲಿ ಬಿಡುಗಡೆ ಮಾಡಿದೆ. ಇದರ ಬೆಲೆ 2.75 ಕೋಟಿ ರೂ. ಆಗಿದೆ. ಭಾರತದಲ್ಲಿ ಎಕ್ಸ್ ಶೋರೂಮ್ ಬೆಲೆ. ವಿಶೇಷವೆಂದರೆ, ಅಮೆರಿಕದ ಹೊರಗೆ ಈ ಐಷಾರಾಮಿ ಎಸ್ಯುವಿ ಮೊದಲ ಬಾರಿಗೆ ಮೇಡ್ ಇನ್ ಇಂಡಿಯಾ ಉತ್ಪನ್ನವಾಗಿ ಹೊರಬರುತ್ತಿದೆ. ಭಾರತದ ಇನೋವೇಷನ್ ಕ್ಯಾಪಿಟಲ್ ಎಂದ ಖ್ಯಾತಿ ಬಂದಿರುವ ಬೆಂಗಳೂರು ಉನ್ನತ ದರ್ಜೆಯ ಐಷಾರಾಮಿ ವಾಹನಗಳಿಗೆ ಯುವ ಗ್ರಾಹಕರಿಂದ ಬೇಡಿಕೆ ಹೆಚ್ಚುತ್ತಿರುವುದರಿಂದ ಮರ್ಸಿಡಿಸ್ ಬೆಂಜ್ಗೆ ಪ್ರಮುಖ ಮಾರುಕಟ್ಟೆಯಾಗಿ ಮುಂದುವರೆದಿದೆ. ಬೆಂಗಳೂರಿನಲ್ಲಿ ಭಾರತದ ಎರಡನೇ ಮೇಬ್ಯಾಕ್ ಲಾಂಜ್ ಅನ್ನು ಉದ್ಘಾಟಿಸಿರುವುದು ಮರ್ಸಿಡಿಸ್ ಮೇಬ್ಯಾಕ್ನಂತಹ ಅತಿ ಐಷಾರಾಮಿ ವಾಹನಗಳಿಗೆ ಇಲ್ಲಿ ಹೆಚ್ಚುತ್ತಿರುವ ಬೇಡಿಕೆಯನ್ನು ಎತ್ತಿ ತೋರಿಸುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಬಿಲಿಯನಿಯರ್ಗಳನ್ನು ಹೊಂದಿರುವ ಮೊದಲ ಮೂರು ನಗರಗಳಲ್ಲಿ ಬೆಂಗಳೂರು ಒಂದಾಗಿ ಹೊರಹೊಮ್ಮಿದ್ದು, ಇಲ್ಲಿ ಐಷಾರಾಮಿ ವಸ್ತುಗಳ ಬಳಕೆ ವೇಗವಾಗಿ ಬೆಳೆಯುತ್ತಿದೆ. ಅದಕ್ಕೆ ಪೂರಕವಾಗಿ ಬೆಂಗಳೂರಿನಲ್ಲಿ ಭಾರತದ ಅತ್ಯಂತ ಐಷಾರಾಮಿ ಮೇಬ್ಯಾಕ್ ಲಾಂಜ್ ಉದ್ಘಾಟಿಸುತ್ತಿರುವುದು ಸಂತೋಷ ತಂದಿದೆ. ವಿವಾ ಸ್ಟಾರ್ ಸಿದ್ಧಪಡಿಸಿರುವ ವಿಶ್ವ ದರ್ಜೆಯ ಮೂಲಸೌಕರ್ಯ ಮತ್ತು ಉನ್ನತ ಮಟ್ಟದ ಗ್ರಾಹಕ ಅನುಭವದ ಮೂಲಕ ಬೆಂಗಳೂರಿನಲ್ಲಿ ಈ ಅಗಾಧ ಸಾಮರ್ಥ್ಯವನ್ನು ಸದುಪಯೋಗಪಡಿಸಿಕೊಳ್ಳುವುದು ಮರ್ಸಿಡಿಸ್ ಬೆಂಜ್ನ ಗುರಿಯಾಗಿದೆ. ಈ ಐಷಾರಾಮಿ ಶೋರೂಮ್ ಮೂಲಕ ನಾವು ನಗರದಲ್ಲಿ ನಮ್ಮ ಅಸ್ತಿತ್ವವನ್ನು ಬಲಪಡಿಸುತ್ತಿದ್ದೇವೆ ಮತ್ತು ನಮ್ಮ ಘನತೆವೆತ್ತ ಗ್ರಾಹಕರಿಗೆ ಅತ್ಯುತ್ತಮ ಐಷಾರಾಮಿ ಅನುಭವವನ್ನು ನೀಡುವ ವಿಶ್ವಾಸ ಹೊಂದಿದ್ದೇವೆ. ಸಂತೋಷ್ ಅಯ್ಯರ್, ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಸಿಇಒ, ಮರ್ಸಿಡಿಸ್ ಬೆಂಜ್ ಇಂಡಿಯಾ.
We are quite happy to have our third partner in Bangalore with Viva Star as such, and it's a great facility. One thing which is unique for Bangalore is also this as a Maybach launch. Again, a very unique setup to give exclusive experience to customers. Today we have also introduced the locally produced GLS Maybach in India. This will also be available for customers across India and as well as in Karnataka. I think the investments made by Viva Star Group are commendable, 20 odd crores in sales and service facility, and the entire core objective is how to enhance and improve the customer experience for Mercedes-Benz customers in the state. We will do everything possible to introduce more cars here. And 2026 is a special year. It's 140 years of innovation, we say, ever since Mercedes-Benz cars were got the patent, and we have been inventing and innovating cars. So in that year, to start the year and inaugurating such a fantastic sales and service outlet, quite happy and proud to be in Bangalore. But
ನಮಗೆ ಒಂದು ಬಹಳ ದೊಡ್ಡ ಅಭಿಮಾನ.
ಮರ್ಸಿಡಿಸ್ ಬೆನ್ಸು ವಿವಾ ಸ್ಟಾರ್ ಇವತ್ತು ಇನಾಗ್ರೇಟ್ ಮಾಡಿದ್ದಾರೆ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಸಂತೋಷ್ ಅಯ್ಯರ್ ಅವರು. ಇದು ಒಂದು ಅಭಿಮಾನ. ನಮ್ಮ ದೇಶದಲ್ಲಿ ಫಸ್ಟ್ ಕನಸು ಮನೆ ತೊಗೊಳ್ಬೇಕಂತ, ಎರಡನೇ ಕನಸು ಒಂದು ಗಾಡಿ ತೊಗೊಳ್ಬೇಕಂತ. ಆ ಗಾಡಿ ಅಂದರೆ ಬೆನ್ಸ್ ಇರಬೇಕು. ಮತ್ತು ನಾವು ಈ ಕಾರ್ ಸೆಲ್ಲಿಂಗ್ ಸರ್ವಿಸಿಂಗ್ ಬಿಸ್ನೆಸ್ಸಲ್ಲಿಲ್ಲ. We are in the business of relationship. We are in the business of making dreams come true. We are safety leaders and responsible citizens. So ಈ ಒಂದು ಫೆಸಿಲಿಟಿ, ಸೇಲ್ಸ್, ಸರ್ವಿಸ್, ಫೈನಾನ್ಸ್ ಎಲ್ಲ is a one stop shop. ಮತ್ತು ನಮ್ಮ ಗೆಸ್ಟ್ಗೆ ಒಂದು ಒಳ್ಳೆ ಅನುಭವ ಕೊಡಲಿಕ್ಕೆ, ಅವ್ರ ಡ್ರೀಮ್ಸನ್ನು ಫುಲ್ಫಿಲ್ ಮಾಡಲಿಕ್ಕೆ ಮಾಡಿದ್ದೀವಿ. 140 years of innovation and the three pointed star, it's a pride. It's a proud moment for me, my family and my entire team. We are highly excited, and also with the 12 launches this year, it coincides with a lot of excitement. Thank you so much. We really appreciate Team Mercedes-Benz for all their support, and we assure you, sir, that we will leave no stone unturned. The team Viva Star will leave no stone unturned in trying to exceed your expectation in terms of heart-touching experience to our customers. Thank you.